ನಮಸ್ಕಾರ ಸ್ನೇಹಿತರೆ, ಮುಟ್ಟಿದರೆ ಮುನಿ ಗಿಡ Ayurvedic tips in kannada ಚಾನಲ್ಗೆ ಸ್ವಾಗತ. ಮುಟ್ಟಿದರೆ ಮುನಿ ಗಿಡದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಈ ಗಿಡ ಬಂದ್ಬಿಟ್ಟು ಅದು ಮಹಿಳೆಯರಿಗೆ ಗರ್ಭಧಾರಣೆಯಾಗಲಿಕ್ಕೆ ಮತ್ತು ಮುಟ್ಟಿನ ಸಮಯದಲ್ಲಿ ತುಂಬ ಉಪಯುಕ್ತವಾದ ಗಿಡಮೂಲಿಕೆ ಅಂತಲೇ ಹೇಳ್ಬೋದು. ಇದನ್ನು ಮಿಕ್ಸಿಯಲ್ಲಿ ಜ್ಯೂಸ್ ಮಾಡಿಬಿಟ್ಟು ಜ್ಯೂಸ್ ಬೆಳಗ್ಗೆ ಮತ್ತು ಸಂಜೆ ಕುಡಿಯುವುದರಿಂದ ಮೂರು ದಿನ ಬೆಳಗ್ಗೆ ಸೇವನೆ ಮಾಡಬೇಕು ಅಂತ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ. ಮುಟ್ಟಿನ ಹೊಟ್ಟೆ ನೋವು ಬರುವುದಾಗಲಿ, ಹೊಟ್ಟೆ ಮುರಿತ ಬರುವುದು, ಆ ರೀತಿಯಾದ ಸಮಸ್ಯೆಗಳು ಇರುವುದಿಲ್ಲ. ಮತ್ತು ಪೈಲ್ಸ್ ಅಂದರೆ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಇವರಿಗೆ ಪೈಲ್ಸ್ ಅಂದರೆ ಗುದದ್ವಾರದ ಸಮಸ್ಯೆ ಇರುವವರಿಗೆ ತುಂಬಾ ಉಪಯುಕ್ತವಾದ ಔಷಧಿ ಅಂತಲೇ ಹೇಳ್ಬೋದು. ಇದರ ಎಲೆಯನ್ನು ತೆಗೆದುಕೊಂಡ್ಬಿಟ್ಟು ನೆರಳಿನಲ್ಲಿ ಒಣಗಿಸಿ ಅದನ್ನು ಪೌಡ್ರು ಮಾಡಿ ಅದನ್ನು ಒಂದು ಗ್ಲಾಸ್ ಬಿಸಿ ನೀರಲ್ಲಿ ಒಂದು ಚಮಚ ಜೇನುತುಪ್ಪ ಮತ್ತು ಇದರ ಪೌಡ್ರು ಒಂದು ಚಮಚವನ್ನು ಹಾಕಿಬಿಟ್ಟು ಇದನ್ನು ಹಾಕುವುದರಿಂದ ಬೆಳಗ್ಗೆ ಮತ್ತು ಸಂಜೆ ಕುಡಿಯುವುದರಿಂದ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ ಸ್ನೇಹಿತರೆ. ಈ ಗಿಡದ ಇನ್ನೂ ಅನೇಕ ರೀತಿಯ ಔಷಧಿಯ ಗುಣಗಳು ಇದರಲ್ಲಿ ಅಡಗಿವೆ ಮತ್ತು ಇದನ್ನು ಸಕ್ಕರೆ ಕಾಯಿ ನಿಯಂತ್ರಣಕ್ಕೂ ಕೂಡ ಬಳಸುತ್ತಾರೆ. ಸಕ್ಕರೆ ಕಾಯಿಲೆ ಇರುವವರು ಬೆಳಗ್ಗೆನೇ ಹಾಲು ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವನೆ ಮಾಡುವುದರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣವಾಗುತ್ತೆ. ಇನ್ನು ಇದರ ಅನೇಕ ರೀತಿಯ ಔಷಧಿಯ ಗುಣಗಳನ್ನು ಹೊಂದಿದೆ. ಇದು ಗ್ಯಾಸ್ ಮತ್ತು ಎಸಿಡಿಟಿ ಅಂತ ಸಮಸ್ಯೆಗೂ ಕೂಡ, ಇದು ಹೊಟ್ಟೆಯ ಸಮಸ್ಯೆಗೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ಇದನ್ನು ಯಾವ ರೀತಿ ಬಳಸುವುದಂದರೆ, ಪೌಡ್ರನ್ನು ಈ ರೀತಿಯಾಗಿ ಪೌಡ್ರ್ ಮಾಡಿ ಜ್ಯೂಸ್ ಜೇನುತುಪ್ಪವನ್ನು ಇದರಲ್ಲಿ ಬೆರೆಸಿ ಕುಡಿಯುವುದರಿಂದ ತುಂಬಾ ಉಪಯುಕ್ತವಾಗಿದೆ ಸ್ನೇಹಿತರೆ. ಇದನ್ನೆಲ್ಲ ನಮಗೆ ತಯಾರಿಸಲಿಕ್ಕೆ ಟೈಮ್ ಸಿಗೋಲ್ಲ ಅನ್ನೋರಿಗೆ ಮೆಡಿಕಲ್ ಶಾಪ್ಗಳಲ್ಲಿ, ಮಾಲ್ಗಳಲ್ಲಿ ಸಹ ಸಿಗುತ್ತೆ, ನೀವು ಖರೀದಿಸಬಹುದು. ಧನ್ಯವಾದಗಳು.